ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ಎಲ್ಲರಿಗೂ ಸಂಜೆ ವೇಳೆ ನಮಸ್ಕಾರ. ಏನಿಲ್ಲ, ಇವತ್ತು ನಾವು ಹುಬ್ಳಿ ಧಾರವಾಡ ನಡುವೆ ಇರುವಂತಹ ಮಿಶ್ರಾ ಪೇಡಕ್ಕೆ ಇವತ್ತು ಹೊಂಟೇವಿ. ಹುಬ್ಳಿ ಹೋಗಿದ್ವಿ ನಾವು, ಅದಕ್ಕೆ ಇಲ್ಲಿ ಮಿಶ್ರಾ ಪೇಡಕ್ಕೆ ಹೋಗೋಣ ಅಂತ ಹೇಳಿ ವಿಚಾರ ಮಾಡಿದ್ವಿ. ಅದಕ್ಕೆ ಈಗ ಹುಬ್ಳಿ ಧಾರವಾಡ ನಡಕ್ಕಿದ್ದಂಥ ಮಿಶ್ರಾ ಪೇಡಕ್ಕೆ ಹೊಂಟೇವಿ. ನಾನು, ನಮ್ಮ ಮಾಮ, ನಮ್ಮ ಉಡಾಳ ಆಯುಷ ಈಗ ಹೊಂಟೇವಿ ನೋಡ್ರಿ. ಆಂದೇವಿ ಅದೇವಿ. ಆಯುಷ ಹಾಯ್ ಮಾಡು ಬಂಗಾರಿ, ಹಾಯ್ ಹಾಯ್ ಮಾಡ್ಬೇಕ. ಹ್ಞೂ ಅದಕ್ಕೆ ನಮ್ಮ ಆಯುಷ ನಮ್ಮ ಹಳೆಯ ಭಾಳ ಕಾಡಾತನ್ರಿ. ಅದಕ್ಕೆ ಒಂದು ಸ್ವಲ್ಪ ಏನಾರ ಚಾಗಿ ಕುಡ್ಸೋಣ ಅವನಿಗೆ ಹುಬ್ಳಿ ಕರ್ಕೊಂಬಂದೀವಿ. ಫುಲ್ ಕಟ್ದಾನ ಮಗ, ಈಗ ಇಲ್ಲಿ ಬೇಕನ್ನತನ್ರಿ. ಅದಕ್ಕೆ ಈಗ ಹೋಗ್ಬೇಕಂತ ಮಾಡೇವಿ. ಇನ್ನೊಂದು ಸ್ವಲ್ಪ ದೂರ ಐತಿ, ನಾವು ಹೈವೇದಾಗ ಅದೇವ್ರಿ. ಭಾಳ ಟ್ರಾಫಿಕ್ಕು ಫುಲ್ ಜಾಮ್ ಐತ್ರಿಪ್ಪ. ಹ್ಞೂ ನೋಡ್ರಿ ಹೆಂಗೈತಿ, ಗಾಡಿಗಳು ಭಾಳ ಅದಾವ್ರಿ. ಹೈವೇ ರೋಡ್ ಐತ್ರಲ್ಲ, ಸಿಂಗಲ್ ರೋಡ್. ಆದ್ರೆ ಬಂದ್ರೆ ಒಂದು ವೇಳೆ ಈ ಕಡೆ ಬಂದ್ರೆ ಒಂದು ಸ್ವಲ್ಪ ಸ್ಲೋ ಬರ್ರಿ, ಯಾಕಂದ್ರೆ ಸಿಂಗಲ್ ರೋಡ್ ಐತಿ, ಹೈವೇ ಮಾಡತ್ತಾರ. ಅದಕ್ಕೆ ನಾವು ಈಗ ಜಸ್ಟ್ ಅಲ್ಲೇ ಹೊಂಟೇವ್ರಿ. ಹೋದ್ವಿ ಅಂದ್ರೆ ನೋಡೋಣ್ರಿ ಅಲ್ಲಿ ಹೆಂಗೈತಿ ನೋಡೋಣ್ರಲ್ಲ. ನಾನು ಹೋಗಿಲ್ಲ ಒಂದ್ಸಲನು, ಈಗ ನಿಮ್ಮ ಸಂಬಂಧನ ಹೋಗೋದು ಒಂದ್ಸಲ. ಅದಕ್ಕೆ ನಮ್ಮ ಆಯುಷನು ಪಾಪ ಮಿಶ್ರಾ ಪೇಡಾಗ ಹೋಗ್ತಾನ ನೋಡ್ರಿ, ಪೇಡೆ ತಿನ್ನಾಕ ಹೋಗ್ತಾನಂತ ಧಾರವಾಡದಾಗ. ನಮ್ಮ ಧಾರವಾಡ ಪೇಡೆ ಫೇಮಸ್ ಅಲ್ರಿ, ಗೊತ್ತಿರ್ಬೇಕಲ್ರಿ ನಿಮಗೆಲ್ಲ.
ಗೊತ್ತೈತಿ.
ಹಾಂ, ಧಾರವಾಡ ಹೆಂಗೈತೆ ಅಂತೇಳಿ. ಆಯುಷ, ಧಾರವಾಡ ಪೇಡೆ ತಿಂದಿಲ್ಲ ಮಗ?
ಹಾ, ತಿಂದೇವ್.
ಧಾರವಾಡ ಪೇಡೆ ತಿಂದಿಲ್ಲ? ಹೆಂಗೈತ್ರಿ?
ಮಸ್ತ್ ಐತಿ.
ತಿಂದಿಲ್ಲ ಒಂದ್ಸಲರ?
ತಿಂದೇವಲ್ಲ.
ಹಾಂ, ಹೆಂಗೆ ತಿಂದಿರಿ? ಹೆಂಗೆ ಚಲೋ ಇತ್ತೋ, ಸರಿ ಇತ್ತೋ ಏನಿಲ್ಲೋ?
ಸರಿ.
ಸರಿ ಇತ್ತಲ್ಲ, ಆಯ್ತು. ಈಗ ಜಸ್ಟ್ ಬಂದೀವಿ. ಈಗ ನಿಮ್ಗೆ ಇನ್ನೊಂದು ಸ್ವಲ್ಪ ಸ್ವಲ್ಪ ದೂರದಾಗ ಐತಿ ನೋಡ್ರಿ, ಹೆಂಗೆ ತೋರಿಸ್ತೀನಿ ಬಂತು ನೋಡ್ರಿ ಇಲ್ಲಿ.
ಹಿಡ್ಕೊಂಡು ಮಾತಾಡ್ಕೊಂಡು ಬಾ ಹಿಡಿ. ಹ್ಮ್ ಹ್ಮ್ ಹೋಗ್. ಏನಂತ?
ಅದಕ್ಕೆ ಏನು ವಿಡಿಯೋ ಮಾಡಕ್ಕೆ ಏನಂತ? ಹಾಂ ಫ್ರೆಂಡ್ಸ, ಈಗ ಜಸ್ಟ್ ಬಂದು ಮುಟ್ಟೇವ್ರಿ. ಈಗ ಒಳಗೆ ಹೊಂಟೇವ್ರಿ ನಾನು, ನಮ್ಮ ಆಯುಷ, ನಮ್ಮ ಮಾಮ ಮಿಶ್ರಾ ಪೇಡದಾಗ. ಹೆಂಗೈತೆ ಅಂತೇಳಿ ನೋಡೋಣ ಬರ್ರಿ. ಮಸ್ತ್ ಇಲ್ಲಿ ಇದ್ರೊಳಗೆ ಕೌಂಟ್ರ್ ಕೌಂಟ್ರ್ ಐತಿ ಚೆಕಿಂಗ್. ಈಗ ಮಸ್ತ್ ಇಲ್ಲೇ ಬಂದು ಮುಟ್ಟೇವಿ. ಹಲೋ, ಇಲ್ಲಿ ನೋಡ್ರಿ, ಇಲ್ಲೊಂದು ಟೋಕನ್ ತಗೋಬೇಕು.
एक कार्ड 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 लेके ए टू जेड आपको जो खाना है, पीना है, ले सामान लेना है, लेके इसके बाद लास्ट में पेमेंट करें।
ಹಾಂ
ಹಾಂ, ಮೊನ್ನೆ ಹೇಳಿದ್ರಲ್ಲ.
ಹಾಂ ಹಾಂ
ಹಾಂ
लेने के बाद जाते वक्त लास्ट में पेमेंट करें।
ಹಾಂ ಹಾಂ एक लिए तो बस
ಹಾಂ ರೀ. ಹಾಂ
हाँ, दो लोग हैं, एक भी लेना सकते हैं।
उसमें प्राइस पड़ेगा क्या? नहीं ना.
ಹಾಂ ರೀ.
ನೋಡ್ರಿ ಇಲ್ಲಿ ಫ್ರೆಂಡ್ಸ, ಇಲ್ಲಿ ನಾವು ಇದಕ್ಕೆ ಬಂದೇವಿ.
ಸಿಟಿ ಸಿಟಿ ರೀ.
ಇಲ್ಲಿ ಎಂಟ್ರೆನ್ಸಿಗೆ ಒಂದು ಟೋಕನ್ ತೊಗೋಬೇಕಂತ.
ಹಾಂ ಹಾಂ ರೀ. ಹಾಂ, ಯಾವಾಗ
ಸರ್ ಒಂದು ಫ್ರೆಂಡ್ಸ್, ಇಲ್ಲಿ ಒಳಗೆ ಬಂದೇವಿ. ಟೋಕನ್ ಸರ್ ಏನೋ ಟೋಕನ್ ತೊಗೋಬೇಕಂತ ಒಳಗೆ.
ನಾಳೆ ಎಷ್ಟು ಹೋಗ್ಬೇಕು ರೀ? ಹೌದ್ರಿ, ಒನ್ ಒನ್ ಡೇನಾ ಹೋಗಿ ಹಾಲ್ಟ್ ರೀ? ಹೌದು ಹೌದು ರೀ. ಹಾಂ
Eight nine five one eight four double two one nine.
ಹಾಂ
Vinod Vinod Kattimani.
ಹಾಂ, ಆಯ್ತು ನೋಡ್ರಿ. ನಾನು ಒಂದು ಹತ್ತರ ಕೇಳ್ಕೊಂಡು ನಾಳೆ ಫಿಕ್ಸ್ ಅಂತಂದ್ರೆ ಕೇಳ್ಕೊಂಡು ನಾನು ನಿಮ್ಗೆ ಫೋನ್ ಹಚ್ತೀನಿ.
ಒಳಗೆ ಟೋಕನ್ ಫೆಸಿಲಿಟಿ ಮಾಡ್ಯಾರ. ಈಗೇನು ಪ್ರೈಸ್ ಐತೆ
ಅದು ಇನ್ನೊಂದು ನಮ್ದು ಡಿಸೈರ್ ಐತಲ್ಲ, ಆ ಕಡೆ ಹೋಗ್ಬೇಕಂದ್ರೆ.
ನೋಡ್ರಿ. ಪರ್ಚೇಸ್ ಮಾಡಕಂತ ಫ್ರೀ ಟೋಕನ್ ಕೊಟ್ಟಾರ.
ಆಯ್ತು ಆಯ್ತು.
ಈಗ ಒಳಗೆ ಎಂಟ್ರಿ ಆಗತ್ತೀವಿ ನೋಡ್ರಿ
ನಾಲ್ಕು ಸೀಟ್, ನಾಲ್ಕು ಸೀಟ್ ರೀ, ನಾಲ್ಕು ಸೀಟ್.
ಫ್ರೆಂಡ್ಸ್. ಈಗ ಇಲ್ಲಿ ಬಂದ್ವಿ
ಯಾರನ್ನ
ನೋಡ್ರಿ, ಎಲ್ಲ ಒಳಗೆ ಹೆಂಗೈತಿ ಮಸ್ತ್.
ರೇಟ್ ರೀ ಹನ್ನೆರಡು ರೂಪಾಯಿ ಕಿಲೋಮೀಟ್ರ್ ರೀ.
ನನಗಂತೂ ಮಸ್ತ್ ಅನ್ಸಾಯ್ತಿ. ಒಳಗೆ ಒಟ್ಟು ಚಲೋ ಐತಿ, ಎಲ್ಲ ಪ್ಯೂರ್ ವೆಜ್ ಐತಿ.
ಆಮೇಲೆ ಆಮೇಲೆ ಟೋಲ್ ನಿಮ್ದು, ಆಮೇಲೆ ಇದ್ರಿ ಪಾರ್ಕಿಂಗ್ ನಿಮ್ದು.
ನಿಮ್ಗೆ
ಎರಡು ದಿನದ ಆರ್ನೂರು ಕಿಲೋಮೀಟ್ರ್ ಬರ್ತೈತೆ.
ಏನ ಇಲ್ಲೆಲ್ಲ ಒಟ್ಟ ಬೆಣ್ಣೆ ದೋಸೆ ಆಗಲಿ
ಹಾಂ ರೀ.
ಎಲ್ಲ ಒಟ್ಟು ಮಸ್ತ್ ಐತಿ ನೋಡ್ರಿ ಒಳಗೆಲ್ಲ.
ಹಾಂ, ಅಂದ್ರೆ ರೀ ಎರಡು ದಿನದ ಆರ್ನೂರು ಕಿಲೋಮೀಟ್ರ್ ಹಾಲ್ಟಿಂಗ್ ತೊಗೊಂಡ್ಬಿಡ್ತಾರೆ.
ಮರ ಗಿಂದ್ರ ಹಾಕೋದು ಚಲೋ ಐತಿ. ಬರ್ರಿ ಆಯುಷ, ಬಾರೋ ನೋಡ್ಬಾ, ಕಾರಂಜಿ ನೋಡಂಗೈತಿ ಎಲ್ಲ ಒಳಗೆ ಕಾರಂಜಿ ಗಿರಂಜಿ ಇಟ್ಟಾರ ಮಸ್ತ್. ಅದನ್ನ ಎಲ್ಲೈತಿ ಕೋಪನ್ ಇದನ್ನೈತಿ ಕಾಡ. ಹಾಂ, ನನಗೆ ಅನ್ಸಿಬಿಟ್ಟಿಗೆ ಕಾಡ ತಗೊಂಡಿ ತಂಬ.
ಮಾತಾಡ್ರಿ ಮಾತಾಡ್ರಿ. ಏನಾಗ್ತಿ ಗೊತ್ತ್ರಿ, ಈಗ ನಿಮ್ಗೆ ಅದೆಲ್ಲ ಅಲ್ಲೇ ಎಲ್ಲ ಕೂಡ ಅಲ್ಲೆಲ್ಲ ಹೋಗಿ ಆ ಕಡೆ ಹೋಗಿ ಬರ್ಬೇಕಂದ್ರೆ ನಿಮ್ಗೆ ರೀ ಹೆಚ್ಚು ಕಮ್ಮಿ ಒಂದು ಐದುನೂರು ಕಿಲೋಮೀಟ್ರ್ ಆಗ್ತೈತ್ರಿ ನಿಮ್ಗೆ.
ಬಟ್ ನನಗೆ ಅನ್ಸಿಬಿಟ್ಟಿಗೆ ಈ ಕಾರ್ಡ್ ತೋರ್ಸಿರ ಇದ್ರೊಳಗೆ ಅವ್ರು ಬಿಲ್ಲಿಂಗ್ ಮಾಡ್ಬೋದು ಬಹುಶಃ. ಈ ಕಾರ್ಡ ಒಂದು ಕಾರ್ಡ್ ಕೊಟ್ಟಾರ ಅವ್ರ. ನೋಡೋಣ್ರಿ ಹೆಂಗ ಇದ್ರದ್ದು ಫೆಸಿಲಿಟಿ ಹೆಂಗೈತಿ ನೋಡೋಣ, ಕೇಳೋಣ್ರಿ.
ಅದಕ್ಕೆ ಆರ್ನೂರು ಕಿಲೋಮೀಟ್ರ್.
ಆಂಟಿ, ಇದು ತೊಗೊಂಡ್ರೆ ಇಲ್ಲಿ ಇದ್ರಾಗ ಟೋಕನ್ ಅಮೌಂಟ್ ಅಲ್ಲೇ ಕಟ್ಬೇಕೇನ್ರಿ?
ನಾವು ಒಂದಿನ ಹಿಂಗೆ
ಏ ಸಾವ್ಕಾರ, ಏನು ತೊಗೋತೀವ?
ಒಂದಿನ ಹೋಗಿ ಹೆಚ್ಚು ಕಡಿಮೆ ಎಷ್ಟು ಕಿಲೋಮೀಟ್ರ್ ಅಷ್ಟು ಕಿಲೋಮೀಟ್ರ್ ಹನ್ನೆರಡು ರೂಪಾಯಿ ಕೊಡ್ತೀವಿ.
ಐಸ್ ಕ್ರೀಮ್ ತಿನ್ನೋಣ, ಚಾ ಬೇಡ? ಏ ಬಾ. ಫ್ರೆಂಡ್ಸ, ಇಲ್ಲೆಲ್ಲ ಬಂದೀವಿ ಇಲ್ಲಿ. ಹಾಂ, ಇದ ಟೋಕನ್ ಕೊಟ್ಟಾರ ಅವ್ರ, ಇದನ್ನ ತೊಗೊಂಡು ಇಲ್ಲಿ ಬಿಲ್ ಮಾಡ್ಬೇಕಂತ, ಅದ್ರ ಸಲುವಾಗಿ.
ಏನಂತ? ಹಾಂ ಹಾಂ, ಅಂದ್ರೆ ಯಾವ ಬಿಲ್ ತೊಗೊಂಡ್ರು ಇದಕ್ಕೆ ಮಾಡ್ಬೇಕು.
ಹಾಂ, ಅಲ್ಲಿ ಅಮೌಂಟ್ ಕಟ್ತಾರಂತ. ಈಗ ನೀ ಏನು ತೊಗೊಂಡ್ ನಾವ? ಹಾಂ,
ಅಲ್ಲಿ ಮೊದಲು
ಯಾವ?
ಫ್ರೆಂಡ್ಸ, ನಾವೀಗ ಶೇವ್ ಪುರಿ ತೊಗೋಬೇಕಂತ ಮಾಡೀವಿ. ಜಸ್ಟ್ ಈಗ ಇಲ್ಲಿ ಬಂದ ಕೂಡಲೇ ಒಳಗೆ ಅಂದ ಕೂಡಲೇ ತೊಗೊಂಡ್ರೆ ಇಲ್ಲಿ ಎಂಟ್ರೆನ್ಸ್ ತೊಗೊಂಡಿವಿ. ಸೇವ್ ಪುರಿ ಸೇವ್ ಪುರಿ ತೊಗೊಂಡ ಜಸ್ಟ್ ರಶ್ ಅಂದ್ರೆ ಫುಲ್ ಐತಿ, ಮಸ್ತ್ ಐತಿ. ಬೇಕಾರೆ ನೇರ ಹೈವೇ ರೋಡಿಗೆ ಇದ್ದಿದ್ದಕ್ಕೆ ಜನನೂ ಫುಲ್ ಅದಾರ.
ಒಂದು ನೀರಿನ ಬಾಟ್ಲಿ ತೊಗೊಂಬರ್ಲೇನು?
ಹಾಂ, ನೀರು ಬಾಟಲ್, ಹಾಂ ನೀರು ಬಾಟಲ್ ತಗೋ.
ನೀರಿನ ಬಾಟ್ಲಿ ತೊಗೊಂಬರ್ಲಿ.
ಜಸ್ಟ್ ನೋಡಿದ ಎಂಟ್ರೆನ್ಸಿಗೆ ನಾವು ಈಗ ಬಂದ್ವಿ. ಸೇವ್ ಪುರಿ ತೊಗೊಂಡು ಕುಂತೀವಿ ಜಸ್ಟ್. ಅದು ಒಂದು ಕಡೆಯಿಂದ ಬಂದ್ವಿ, ಬಂದು ನೋಡೋಣ ಅಂತೇಳಿ ನಾವು ಬಂದ್ವಿ. ಏನು ಹೋಗ್ಬೇಕಂತ ಏನಿದ್ರಿಕಿಲ್ಲ, ಜಸ್ಟ್ ಒಂದು ಸೆಕೆಂಡ್ ನೋಡೋಣ ಅಂತ ಹೇಳಿ ಒಳಗೆ ಬಂದಾಗ ನಮ್ಮ ಆಯುಷ್ಯ ಹಾಯ್, ನಮ್ಮ ಆಯುಷ್ಯ ಏನಾರ ಮುಂದೆ ತಿನ್ನಾಕಿದ್ರೆ ಅಷ್ಟ ಹಾಯ್ ಅಂತಾನ. ಅದಕ್ಕೆ ಆಯುಷ್ಯ ಆಯುಷ್ಯ ಏ ಹಾಯ್ ಮಾಡ, ಹಾಯ್ ಮಾಡ್ತಾನ. ಬಟ್ ಅವ್ನು ತಿನ್ನೋದಿದೆ ಅಂದ್ರೆ ಭಾಳ ಇಷ್ಟ ಅವನಿಗೆ. ಆಯುಷ್ಯ ನಮಗೂ ಸ್ವಲ್ಪ ಇಡಂಗಾರ ಮಸ್ತ್ ಐತಿ ಮಿಶ್ರಾ ಪೇಡದ. ಎಲ್ಲ ಥರ ವೆಜ್, ಪ್ಯೂರ್ ವೆಜ್ ಐತಿ. ನಮ್ಗಂತೂ ಒಟ್ಟು ಚಲೋ ಅನಿಸ್ತು, ಹಂಗೇನಿಲ್ಲ. ಎಲ್ಲ ಕ್ಲೀನಿಂಗ್ ಮೇಂಟೆನೆನ್ಸು ಮಸ್ತ್ ಮಾಡ್ಯಾರ. ನೇರ ಹೈವೇ ರೋಡಿಗೆ ಇದ್ದಿದ್ದಕ್ಕೆ ಚಲೋ ಅನ್ಸಾಯ್ತು ಒಟ್ಟು. ಇಲ್ಲೇ ಒಂದು ಕೌಂಟ್ರ್ ಐತಿ, ಮಿಶ್ರಾ ಪೇಡಾನು ತೊಗೋಬೋದ. ಏನಿಲ್ಲ, ಒಟ್ಟು ಮೇನ್ ರೋಡಿಗೆ ಇದ್ದಿದ್ದಕ್ಕೆ ಅನುಕೂಲ ಆಗೈತೆ ಎಲ್ಲರಿಗೆ. ಆದ್ರೆ ಟ್ರಾಫಿಕ್ ಭಾಳ ಇರೋದ್ರಿಂದ ಭಾಳ ಸ್ಲೋ ಬರ್ಬೇಕು, ಒನ್ ವೇ ಐತಿ ರೋಡ ಇಲ್ಲೆಲ್ಲ. ಅದಕ್ಕೆ ನಾವಂತೂ ಬಂದ್ವಿ. ನಮ್ಮ ಆಯುಷ್ಯ ಅಂತೂ ತಿನ್ನಾತನ. ನಾನು ನಮ್ಮ ಆಯುಷ್ಯ ನಿಮ್ಮ ಒಂದು ಪೀಸ್ ತಗೋಣ. ನಮ್ಮ ಮಾಮ ನೀರು ತರಕ್ಕೆ ಹೋಗ್ಯಾನ. ನಮ್ದು ಆಯುಷ್ಯನೂ ನೋಡ್ರಿ, ನಮ್ಮ ಮಾಮ ನೀರು ತೊಗೊಂಬಂದ್ರ ನಂಗೆ ಈಗ ಒಂದು ಪಾನಿಪುರಿ ಟೇಸ್ಟ್ ನೋಡ್ರಿ ಹೆಂಗೈತಿ. ಯಾಕಂದ್ರೆ ನಾವು ಅಲ್ಲೇ ಧಾರವಾಡದಾಗ ಹುಬ್ಳಿ ಒಳಗೆ ಮಾಡ್ಕೊಂಬಂದಿದ್ವಿ. ಬಟ್ ನೋಡೋಣ ಮಿಶ್ರಾ ಪೇಡ ಹೆಂಗೈತಿ ಒಂದ್ಸಲ ಟೇಸ್ಟ್ ನೋಡೋನು. ಹಂಗಾರ ನಾವು ನಿಮ್ಗೆ ಒಂದ್ಸಲ ತೋರ್ಸೋಣ ಅಂತ ಹೇಳ್ಕೇಸ್ ಬಂದ್ವಿ. ಅದಕ್ಕೆ ಪಾನಿಪುರಿ ನೋಡೋಣ ಹೆಂಗೈತಿ. ಹ್ಞೂ ಮಸ್ತ್ ಐತ್ರಿ. ಹೌದು ನೋಡ್ರಿ. ಹ್ಞೂ ಇಲ್ಲಿ ಕೌಂಟ್ರದಾಗ ಬಿಲ್ ತೊಗೋಬೇಕ, ಆದ್ರೆ ಬಿಲ್ ಲಾಸ್ಟ್ ಎಂಡಿಗಿನ ಹೋಗ್ಬೇಕಾದ್ರೆ ಕಟ್ ಮಾಡ್ಕೋತಾರ. ಅದು ನಾನು ನಿಮ್ಗೆ ತೋರಿಸಿದ್ನಲ್ಲ, ಈ ಕಾರ್ಡ್ ಒಳಗನೆ ಎಂಟ್ರಿ ಮಾಡ್ತಾರ. ಲಾಸ್ಟ್ ಹೋಗ್ಬೇಕಾರೆ ಇದನ್ನೊಂದು ಬಿಲ್ ಲಾಸ್ಟಲ್ಲಿ ಬಿಲ್ ಕೌಂಟ್ರದಾಗ ಕೊಟ್ರೆ ಆ ಬಿಲ್ ಒಳಗೆ ಕಟ್ ಮಾಡ್ಕೋತಾರಂತ. ನೋಡೋಣ ನೆಕ್ಸ್ಟ್ ಇಲ್ಲಿಂದ ಹೋಗಿ ಒಳಗೆ ನೋಡ್ತೀವಿ. ಫ್ರೆಂಡ್ಸ್, ಇಲ್ಲೇ ಬಿಲ್ಡಿಂಗ್ ಆಗ್ತೈತಿ, ಸಾಹೇಬ್ರ ಬಿಲ್ ಕೊಟ್ಟಾರ.
ನೀ ಬಾ, ಅಲ್ಲಿ ಬರ್ತೇನ.
ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಕನ್ನಡದ ಹಳ್ಳಿಯ ಹುಡುಗ VINOD KATTIMANI ಮಾಡುವ ಸಂಜೆ ವೇಳೆಯಲ್ಲಿ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಿಶ್ರಾಪೇಟೆಗೆ ಬಂದಿದ್ನಿ. ಮಿಶ್ರಾಪೇಟೆ ಮೇನ್ ಧಾರವಾಡ ಹುಬ್ಳಿ ನಡಕೈತಿ. ಅಲ್ಲಿ ಹೋಗ್ಬೇಕಾರೆ ಅಂದ್ರೆ ನಾನು ನಮ್ಮ ಮಾಮ ಆಯುಷ್ ಬಂದಿದ್ವಿ. ಅದ ನಾವು ನೋಡಿದ್ವಿ, ಮಸ್ತ್ ಅನಿಸ್ತು ನನಗೂ. ಒಳಗೆ ಸಿಸ್ಟಮೆಟಿಕ್ ಐತಿ, ಅದ್ರ ಪ್ಯೂರ್ ವೆಜ್ ಐತಿ. ಅದಕ್ಕೆ ಯಾರಾದರೂ ಬರೋ ಇದ್ರೆ ಬರ್ರಿ. ನಾನಂತೂ ಬರ್ಬೇಕಂತ ಬಂದೆ. ಅದಕ್ಕಾಗಿ ನಿಮ್ಗೆ ನಿಮಗೂ ಒಂದ್ಸಲ ಹೇಳ್ತೀನಿ. ನಿಮ್ಗೆ ನೋಡ್ರಿ, ಇನ್ನೂ ಇವತ್ತೊಂದು ವಿಡಿಯೋ ಹಂಗೆ ಶಾಪಿಂಗ್ ಅಂತ ಹೋಗಿದ್ವಿ, ಅದಕ್ಕೆ ಮಾಡ್ಬೇಕಂತ ಮಾಡಿದ್ವಿ. ಅದಕ್ಕೆ ನಿಮ್ಗೆ ಇಷ್ಟ ಆದ್ರೆ ನೀವು ಬರ್ರಿ. ನಾನಂತೂ ಗೊತ್ತಿದ್ರಲ್ಲ ನಿಮ್ಮ ಮಾಮೂಲಿ. ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಯಾವ್ದಾರ ಮತ್ತೊಂದು ನೆಕ್ಸ್ಟ್ ವಿಡಿಯೋದಾಗ ಹಿಂಗೆ ನೀವು ಮತ್ತೊಂದು ಯಾವ್ದಾರ ಚಲೋ ಅನ್ಸಿದ್ರೆ, ನನಗೆ ಚಲೋ ಅನ್ಸಿದ್ರೆ ನಾನು ನಿಮ್ಗೆ ತೋರಿಸ್ತೀನಿ. Thank you, bye bye, ನಮಸ್ತೆ, ಬಾಯ್.